ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಂಥ ಮೊಸಳೆ ಹೊಸಳ್ಳಿಯ ಭೀಕರ ದುರಂತ ಪ್ರಕರಣದಲ್ಲಿ ಹತ್ತು ಜನರು ಮೃತಪಟ್ಟಿದ್ದಾರೆ. ಹಲವಾರು ಜನರು ಗಾಯಗೊಂಡು ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆ ದಿನ ಸರ್ಕಾರ ಘೋಷಣೆ ಮಾಡಿತ್ತು, ಮೃತರ ಕುಟುಂಬಗಳಿಗೆ ಐದು ಲಕ್ಷ ಪರಿಹಾರ ಕೊಡ್ತೀವಿ, ಗಾಯಾಳುಗಳಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ತೀವಿ ಅಂತ. ಆದರೆ ಸರ್ಕಾರ ಕೊಟ್ಟು ಮಾತನ್ನ ಮರ್ತಿದೆಯಾ ಅಂತಕ್ಕಂಥ ಅನುಮಾನ ಈಗ ಕಾಡ್ತಿದೆ. ಯಾಕೆಂತ ಹೇಳಿದ್ರೆ ವಿವಿಧ ಖಾಸಗಿ ಆಸ್ಪತ್ರೆ ಚಿಕಿತ್ಸೆ ಪಡೀತಿರ್ತಕ್ಕಂಥ ವಿದ್ಯಾರ್ಥಿಗಳ ಪೋಷಕರು, ಯುವಕರ ಪೋಷಕರು ಕಣ್ಣೀರಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ನಾವೀಗಿರ್ತಕ್ಕಂಥದ್ದು ಹಾಸನದ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ. ಇಲ್ಲಿ ಎರಡು ಜನ ಚಿಕಿತ್ಸೆ ಪಡೀತಾ ಇದ್ದಾರೆ. ಒಂದು ಅಂತಿಮ ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿ ಋತ್ವಿಕ್, ಮತ್ತೋರ್ವ ಮೊಸಳೆ ಹೊಸಳ್ಳಿಯ ಗ್ರಾಮದ ಆಕಾಶ್ ಅಂತಕ್ಕಂಥ ಆದರ್ಶ್ ಅಂತಕ್ಕಂಥವ್ರು ಇಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಸೊ ಆದರೆ ಇದುವರೆಗೆ ಸರ್ಕಾರದಿಂದ ಅಧಿಕೃತವಾಗಿ ಯಾರೊಬ್ಬರು ಕೂಡ ಬಂದು ಡಿ ಜಿಲ್ಲಾಧಿಕಾರಿಗಳು ಬಂದು ಭೇಟಿ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಆದರೆ ಬಿಲ್ ಸಂಬಂಧಪಟ್ಟಾಗೆ ನೀವು ಇವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡಿ, ಸರ್ಕಾರದನ್ನು ಪೇ ಮಾಡುತ್ತೆ ಅಂತೇಳಿ ಅಧಿಕೃತವಾಗಿ ಯಾವುದೇ ಆದೇಶ ಆಗಿಲ್ಲ ಅಥವಾ ಅವರಿಗೆ ಲಿಖಿತವಾಗಿ ಯಾರೂ ಕೂಡ ಕೊಟ್ಟಿಲ್ಲ. ಹಾಗಾಗಿನೇ ನಮಗೆ ಮುಂದಿನ ಬಿಲ್ ಪ್ರೋಸೆಸ್ ಹೇಗೆ ಅಂತೇಳಿ ಈಗ ಪೋಷಕರು ಆತಂಕಕ್ಕೆ ಒಳಗಾಗಿದ್ದಾರೆ. ಹಾಸ್ಪಿಟಲ್ ಸಹಜವಾಗಿಯೇ ಚಿಕಿತ್ಸೆ ಕೊಡ್ತಾ ಇದ್ದಾರೆ, ಆದರೆ ಕನಿಷ್ಠ ಅರ್ಧ ಬಿಲ್ ಆದರೂ ಕಟ್ಟಿ ಅಂತೇಳಿ ಅವ್ರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ಕಡೆ. ಆದರೆ ಇನ್ನೊಂದು ಕಡೆ ಇವರು ಇಲ್ಲಿಂದ ಬಿಲ್ ಕಟ್ಟಿ ಬೇರೆ ಕಡೆ ಕರ್ಕೊಂಡು ಹೋಗ್ಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಇಲ್ಲೇ ಚಿಕಿತ್ಸೆ ಕೊಡ್ಲಿಕ್ಕೂ ಕೂಡ ನೀವೇನು ಬೇಕಾದ್ರೂ ಟ್ರೀಟ್ಮೆಂಟ್ ಕೊಡಿ, ನಾವು ಹಣ ಕಟ್ತೀವಿ ಅಂತ ಹೇಳಲಿಕ್ಕೂ ಕೂಡ ಸಾಧ್ಯ ಆಗ್ತಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ನಮ್ಮ ಜೊತೆಗೆ ಋತ್ವಿಕ್ ಅವರ ತಂದೆ ಇದ್ದಾರೆ. ಸರ್ ಹೇಳಿ ಸರ್, ಮಗನ ಕಂಡೀಷನ್ ಈಗ ಹೇಗಿದೆ, ಏನು ಹೇಳಿದ್ದಾರೆ ಸರ್ಕಾರ? ಈಗ ನೀವು ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿತ್ತು ಸರ್.
ಸರಿ ಸರ್ ನಮಸ್ತೆ, ನನ್ನ ಹೆಸರು ಚಂದ್ರಶೇಖರ್ ಅಂತ ಸರ್. ಶುಕ್ರವಾರ ರಾತ್ರಿ ನನಗೆ ಒಂಬತ್ತುವರೆ ಗೊತ್ತಾಯಿತು. ಅಲ್ಲಿ ಲೋಕಲವರು ಈ ಆದರ್ಶ್ ಅವರು ಅವರೆಲ್ಲ ಸೇರ್ಕೊಂಡು ನನ್ನ ಮಗನ್ನ ಏಕಾಏಕಿ ಮಂಗಳ ಮಂಗಳ ಆಸ್ಪತ್ರೆಗೆ ತಂದಿದ್ರು ಸರ್. ಅವತ್ತು ಫುಲ್ ಕಂಡೀಷನ್ನು ಕ್ರಿಟಿಕಲ್ ಆಗಿತ್ತು. ನಾವು ಬಂದು ನೋಡೋತಿ ನನ್ನ ಫ್ರೆಂಡ್ಸ್ ಎಲ್ಲ ಬಂದು ಆ ಕ್ಷಣದಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಇಲ್ಲಿ ಎಲ್ಲ ಬಿಲ್ಲೆಲ್ಲ ಕಟ್ಟಿ ಮಾಡಿ ಅಡ್ಮಿಟ್ ಮಾಡಿದರು. D C D C madam ಮತ್ತು ಶ್ರೇಯಸ್ ಪಟೇಲ್ ಎಲ್ಲ ಬಂದೋದ್ರು. ಇವತ್ತು I C ವಾರ್ಡಲ್ಲಿ ಇಲ್ಲಿ ಇದ್ದಾನೆ. ಅದು ಫುಲ್ಲು ಬಗ್ರಿ ಮೂಳೆಗೆ, ಶ್ವಾಸಕೋಶಕ್ಕೆ ಮತ್ತು ಕಾಲಿಗೆ ಎಲ್ಲ ತುಂಬ ಏಟಾಗಿದೆ. ಬಟ್ಟು ಈಗ ಏನಾಗಿದೆ ಅಂತಂದರೆ, ಇವರು ನಾವು ಹೇಳೋದು ಹಿಂಗೆ ಹಿಂಗಾಗಿದೆ ಸರ್ಕಾರ ಕೊಡುತ್ತೆ ಅಂದರೆ ಅದು ನಮಗೇನು ಅಧಿಕೃತ ಬಂದಿಲ್ಲ ಅಂತ ಬ್ಯಾಲೆನ್ಸ್ ಅಂತ ಬರ್ಕತ್ತಾರೆ. ನಾವು ಸ್ಟಾರ್ಟಿಂಗ್ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಖರ್ಚು ಮಾಡಿದ್ದೀವಿ ಮತ್ತು ಬ್ಯಾಲೆನ್ಸ್ ಅಂತ ಬರ್ಕತ್ತಾರೆ. ಈಗ ನಾವು ಅವ್ರು ಕೇಳಿದ್ರೆ ನಾವು ಯಾವ ರೀತಿ ಹೇಳೋದು ಏನು ಅಂತ ಗೊತ್ತಾಗ್ತಿಲ್ಲ. ದಯಮಾಡಿ ನಾವು ಯಾರನ್ನೂ ದೂರ್ತಾ ಇಲ್ಲ, ನಮಗೆ ನಾವು ಕಷ್ಟದಲ್ಲಿದ್ದೀವಿ, ನಮ್ಗೆ ಹೆಲ್ಪ್ ಮಾಡಬೇಕು, ಒಂದು ಸ್ವಲ್ಪ ಏನೋ ಇದು ಮಾಡಬೇಕು. ಮಾನ್ಯ ನನಗೂ ಗೊತ್ತಿಲ್ಲ, ನಾನು ಇಲ್ಲಿಂದ ನಮ್ಮ ಮೈಂಡ್ ಸೆಟ್ಟಿಂದ ಈಚೆ ಬರೋಕ್ಕೆ ಮೂರು ದಿನ ಆಗಿದೆ. ಈಗ ನಮಗೆ ಈಗ ಗೊತ್ತಾಗಿರೋದು, ಯಾರೋ ಹೇಳಿದ್ರು, ಕೃಷ್ಣ ಬೈರೇಗೌಡರು ಮಾನ್ಯ ಸಚಿವರೆಲ್ಲ ಹೇಳಿದ್ರು ಹಿಂಗೆ ಎಲ್ಲ ಆಸ್ಪತ್ರೆ ಬಿಲ್ಲೆಲ್ಲ ಭರಿಸ್ತಾರೆ ಅಂತ. ಹಂಗಾಗಿ ನಾನು ಸುಮ್ಮನೆ ಕೂತಿದ್ದಾಗ ಈ ಸ್ನೇಹಿತರು ಯಾರೋ ಸೇರ್ಕೊಂಡು ಯಾರೋ ನಿಮ್ಮ ಗಮನಕ್ಕೆ ತಂದು ನೀವು ಬಂದಿದ್ದೀರಾ, ನಮಗೆ ಸಂತೋಷ ಸರ್. ಏನೋ ದಯಮಾಡಿ ಸರ್ಕಾರ ಕಡೆಯಿಂದ ಈಗ ನೀವು ನೀವು ಪರಿಸ್ಥಿತಿ ನೀವು ನೋಡಿ, ನಮಗೆ ನಾವು ಸುಳ್ಳು ಹೇಳಿ ಇದು ಮಾಡ್ಕೊಳ್ಳೋದು ನಮಗಂತ ಇದೇನಿಲ್ಲ, ಪರಿಸ್ಥಿತಿ ನೋಡಿ ಸರ್ಕಾರ ಗಮನ ಹರಿಸ್ಬೇಕು ಅಂತೇಳಿ ಕೇಳ್ಕೊಂಡು.
ಸರ್ಕಾರ ಅಧಿಕೃತವಾಗಿ ಹೇಳಿತ್ತು ಉಚಿತವಾಗಿ ಚಿಕಿತ್ಸೆ ಕೊಡ್ತೀವಿ ಅಂತೇಳಿ. ಈಗ ನೀವು ಕೂಡ ಒಂದಷ್ಟು ಕಟ್ಟಿದ್ರಿ, ಈಗ ಮತ್ತೆ ನಿಮ್ಮ ಹತ್ರ ಕಟ್ಟಲಿಕ್ಕೆ ಹಣ ಇಲ್ಲ.
ಕಟ್ಲಿಕ್ಕೆ ಹಣ ಇಲ್ಲ ಸರ್, ಹಂಗಾಗಿ ಅವರು ಬ್ಯಾಲೆನ್ಸ್ ಅಂತ ಬರ್ಕತ್ತಾರೆ, ಹಂಗಾಗಿ ಇದನ್ನೇ ಮಾಡೋದು, ಹಂಗಾಗಿದೆ ಸರ್ ಪರಿಸ್ಥಿತಿ.
ಈಗ ಬಿಲ್ ಸಂಬಂಧಪಟ್ಟಂಗೆ ಅಧಿಕೃತವಾಗಿ ಯಾವ್ದಾದ್ರು ಆದೇಶ ಆಗಿದೆ ಅಂತೇಳಿ ಜಿಲ್ಲಾಡಳಿತದಿಂದ ಯಾರು ಬಂದು ಸಂಪರ್ಕ ಮಾಡೋದು ಅಥವಾ ಆರೋಗ್ಯ ಇಲಾಖೆಯಿಂದ ಬಂದು ಯಾರು ಸಂಪರ್ಕ ಮಾಡಿ ನಿಮ್ಗೆ ಮಾತಾಡ್ತಕ್ಕಂಥ ಪ್ರಯತ್ನ ಯಾರು ಮಾಡಿದಾರಾ?
ಯಾರು ಬಂದಿಲ್ಲ ಸರ್. ಏನಕ್ಕಪ್ಪ ಅಲ್ಲಿ ಕರ್ಕೋದ್ರಿ ಅಂತ ಅಂದರು.
ಡಿ ಸಿ ಮೇಡಮ್ ಅವತ್ತು ಬಂದರು, ಅವತ್ತೇ ನೀವು ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಬರ್ಬಾರ್ದು ಅಂದರು. ಆ ಸನ್ನಿವೇಶದಲ್ಲಿ ನಾನು ಡಿ ಸಿ ಮೇಡಮಿಗೆ ಫೋನ್ ಮಾಡಿ ಕೇಳಿದೆ, ಹಿಂಗೆ ಮೇಡಮ್ ಅಂತ. ಅಲ್ಲಿಗೆ ಇಲ್ಲಿಗೆ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಬರ್ಬೇಕಾಯ್ತು ಕಣಪ್ಪ ಅಂತ ಅಂದರು. ನಾನಿರಲಿಲ್ಲ, ನಾನಿರೋದು ಎಲ್ಲೋ ಇದ್ದೀನಿ. ಯಾರೋ ಈಗ ಅದು ಸ್ನೇಹಿತರು ಅಲ್ಲಿ ಸ್ಥಳೀಯವರು ಅರ್ಜೆಂಟಲ್ಲಿ ತಂದಿದ್ದಾರೆ. ಈಗ ನಾನು ಇಲ್ಲಿ ನನ್ನ ಮಗನ ಪ್ರಾಣ ನೋಡೋಣ, ಈ ಸರ್ಕಾರದ ಬಿಲ್ಲು ಅಂತ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೋಣ, ನೀವೇ ಯತ್ನೆ ಮಾಡಬೇಕು. ಇದಕ್ಕೆ ತಿಳಿದಂಥರು ಬುದ್ಧಿವಂತರು ನಮ್ಮ ಸಿದ್ದರಾಮಯ್ಯನವರು ಹಿರಿಯರು ಇದ್ದಾರೆ, ಬುದ್ಧಿವಂತರಿದ್ದಾರೆ, ಅವರು ಅರ್ಥ ಮಾಡ್ಕೋಬೇಕು. ನಾವು ಬೇಲೂರು ತಾಲೂಕು ಅಲ್ಲಿಂದ ಎರಡು ಕಿಲೋಮೀಟ್ರು ಹಳ್ಳೀಲಿ ಇದ್ದರು, ನಮಗೆ ವಿಷಯ ತಲುಪೋದೇ ಹೆಚ್ಚು ಕಮ್ಮಿ ಹತ್ತು ಗಂಟೆ ತಲುಪಿದೆ. ಇಲ್ಲಿ ಆಗಿರೋದು ಹೆಚ್ಚು ಕಮ್ಮಿ ಏಳು ಮುಕ್ಕಾಲು ಎಂಟು ಗಂಟೆಗೆ ಆಗಿದೆ. ಆ ಪರಿಸ್ಥಿತಿಲಿ ನಾವು ಸರ್ಕಾರ ಕೊಡುತ್ತೆ, ನಾವು ಯಾವ ಆಸ್ಪತ್ರೆಗೆ ಹೋಗೋದು? ಯಾರೋ ಪಾಪ ಪುಣ್ಯಾತ್ಮರು ತಂದು ಸೇರಿಸಿಯಾರೆ, ಏನೋ ನನ್ನ ಮಗ ಒಂಚೂರು ಇದ ಸುಧಾರಿಸ್ಕೊಂಡಿದ್ದಾನೆ. ಆದರೂ ಈ ಸಂದರ್ಭ ಇನ್ನೂ ಅದು ಬಾಯ್ಬಿಟ್ಟು ಹೇಳಂಗಿಲ್ಲ, ಆ ಥರ ಇದೆ. ದಯಮಾಡಿ ನೋಡಿ ಒಂದು ಅನುಕೂಲ ಮಾಡಬೇಕು ಅಂತ ಕೇಳ್ಕೊಂಡು ಸರ್.
ಮತ್ತೋರ್ವ ಯುವಕ ಆದರ್ಶ್ ಅವರ ಸಹೋದರ ನಮ್ಮ ಜೊತೆಗಿದ್ದಾರೆ. ಹೇಳಿ ಸರ್, ಈಗ ನಿಮ್ಮ ಬ್ರದರ್ ಕಂಡೀಷನ್ ಹೇಗಿದೆ, ಟ್ರೀಟ್ಮೆಂಟ್ ಆಗ್ತಿದೆಯಾ, ಏನು ಹೇಳಿದ್ದಾರೆ ಡಾಕ್ಟ್ರು, ಮತ್ತೆ ಚಿಕಿತ್ಸೆಗೆ ಸಂಬಂಧಪಟ್ಟಂಗೆ ಏನ ಏನಾಗ್ತಾ ಇದೆ?
ಸರ್, ಅದೇಗೆಲ್ಲ ನಿನ್ನೆ ಆಪ್ರೇಷನ್ ಆಗಿದೆ ಕಾಲಿಂದು. ಆಪ್ರೇಷನ್ ಆಗಿಬಿಟ್ಟು ಈಗ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ, ವಾರ್ಡಲ್ಲಿದ್ದಾನೆ. ಈಗ ಆದರೂ five days three four days ಇರಲಿ ಹಾಸ್ಪಿಟಲಲ್ಲೇ ಅಂತೆಲ್ಲ ಹೇಳಿದ್ದಾರೆ. ಬಟ್ ಅವರು ಅದನ್ನೇ ಈಗ ಮೆಡಿಸನ್ಸ್ದು ಅಮೌಂಟ್ ಎಲ್ಲನೂ ಈಗ ಬರ್ಕೊಂಡಿದ್ದಾರೆ ಬ್ಯಾಲೆನ್ಸ್ ಅಂತ ಹೇಳ್ಬಿಟ್ಟು. ಅವರು ಕೇಳಿದ್ರು, ಈಗ ಡಿ ಸಿ ಮೇಡಮ್ ಹತ್ರ ನೀವು ಒಂದು ಲೆಟ್ರ್ ಬರ್ಸ್ಕೊಂಡು ಬರಲೇಬೇಕು, ಇಲ್ಲ ಅಂತ ನಮ್ಮ ಮೆಡಿಸನ್ಸ್ ಎಲ್ಲ ಕೊಡೋದಕ್ಕೆ ಆಗೋದಿಲ್ಲ, ಯಾರೂ ಒಪ್ಕೊಂಡಿಲ್ಲ, ಯಾರೂ ಬಂದು ಹೇಳಿಲ್ಲ ಇಲ್ಲಿ ಮೆಡಿಸನ್ಸ್ ಎಲ್ಲ ಕೊಡಿ ಅಂತ ಹೇಳ್ಬಿಟ್ಟು ಯಾರೂ ಹೇಳಿಲ್ಲ. ಬಂದು ಸ್ಟಾರ್ಟಿಂಗ್ ಹಾಕಿದ್ದ ದಿವಸ ಬಂದು ಶುಕ್ರವಾರ ನೈಟೇ ಬಂದು ಬಟ್ ಬಂದು ಹೇಳೋದು, ಡಿ ಸಿ ಮೇಡಮ್ ಎಲ್ಲ ಬಂದು ಮಾತಾಡ್ಸ್ಕೊಂಡೆಲ್ಲ ಹೋದರು. ಬಟ್ ನಮಗೂ ನ್ಯೂಸಲ್ಲಿ ನೋಡಿದಾಗ ಸರ್ಕಾರದಿಂದ ಟ್ರೀಟ್ಮೆಂಟ್ ಎಲ್ಲ ಫ್ರೀಯಾಗಿ ಸಿಗ್ತಿದೆ, ಕೊಡಿಸ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಬಟ್ ಸರ್ಕಾರದಿಂದ ಇದುವರೆಗೂ ಯಾವುದೇ ಆದಂಥ ಟ್ರೀಟ್ಮೆಂಟ್ ಕೊಡಿಸ್ತೀವಿ ಅಂತ ಬಂದು ಯಾರು ಕೇಳೂ ಇಲ್ಲ, ಬರ್ಕೊಂಡು ಹೋಗೂ ಇಲ್ಲ, ಏನು ಮಾತಾಡ್ಸೋಕ್ಕೂ ಬಂದಿಲ್ಲ. ಇಲ್ಲಿ ನಮ್ಮನ್ನು ಇಲ್ಲಿ ಇದೀವೋ ಇಲ್ವೋ ಅಂತಲೂ ಯಾರು ಕೇಳೋಕ್ಕೂ ಬಂದಿಲ್ಲ. ಬಟ್ ಅದರಲ್ಲಾಗಿ ನಮ್ಮ ಹೊಸಳ್ಳಿ ಮುಖಂಡರಾದಂಥ ಜೆ ಡಿ ಎಸ್ ಎಸ್ ದೇವೇಗೌಡರಾದಂಥ ಅವರೊಬ್ಬರು ಬಂದು ನಮ್ಮ ಪೇಷಂಟ್ ಹೆಂಗಿದ್ದಾನೆ ಏನು ಎತ್ತಂತೆಲ್ಲ ನೋಡ್ಕೊಂಡು ಚಿಕಿತ್ಸೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲ ಹೋಗಿದ್ದಾರೆ. ಬಟ್ ಏನೇ ಆದ್ರೂ ಎಮರ್ಜೆನ್ಸಿ ಇದ್ರೂ ನನಗೆ ಫೋನ್ ಮಾಡಪ್ಪ ಅಂತ ಹೇಳಿ ಹೋಗಿದ್ದಾರೆ. ಬಟ್ ಬಂದು ಬಂದು ಮಾಡಿಸ್ಕೊಡ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಅವರೊಬ್ಬರು ಬಿಟ್ಟು ಇನ್ಯಾರು ಬಂದು ನಮಗೆ ಒಂದು ಸರ್ಕಾರದಿಂದ ಇನ್ಯಾರು ಬಂದು ಮಾಡಿಕೊಡ್ತಾ ಇಲ್ಲ. ಡಿ ಸಿ ಮೇಡಮ್ ಏನೋ ಹೇಳಿದ್ರಂತೆ ಋತ್ವಿಕ್ ಪೇಷಂಟ್ ಕಡೆಯವ್ರಿಗೆ, ನಮ್ಮ ಹತ್ರ ಗೋ ಇದು ಇದು ಲೆಟ್ರ್ ಕೊಡೋದಕ್ಕಾಗಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ನೀವು ಅಡ್ಮಿಟ್ ಮಾಡಬೇಕಾಗಿತ್ತು, ಇಲ್ಲಿಗೆ ಅಡ್ಮಿಟ್ ಮಾಡಿದರೆ ಇಲ್ಲಿಗೆ ನಾವು ಕೊಡೋದಕ್ಕಾಗೋದಿಲ್ಲ ಅಂತ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ. ಪೇಷಂಟ್ ಕ್ರಿಟಿಕಲಲ್ಲಿದ್ದಾಗ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲೇ ಇಲ್ಲದೆ ಇರೋವಾಗ ನಾವು ಕಾರಲ್ಲೆಲ್ಲ ನಮ್ಮ ಸ್ನೇಹಿತರ ಕಾರಲ್ಲೆಲ್ಲ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದ್ವಿ. ನಮಗೆ ಜೀವ ಬೇಕು ಫಸ್ಟು ಅಂತ ಹೇಳ್ಬಿಟ್ಟು ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಕರ್ಕೊಂಡು ಬಂದಿದ್ವಿ. ಬಟ್ ಇವಾಗ ಡಿ ಸಿ ಮೇಡಮ್ ಬಂದು ನೋಡಿದ್ರೆ ಆ ಥರ ಹೇಳ್ತಿದ್ದಾರೆ. ಬಟ್ ಅವ್ರು ಬರ್ತೀವಿ ಅಂತ ಹೇಳಿದ್ರು ಬೆಳಗ್ಗೆ, ಮತ್ತು ಇದುವರೆಗೂ ಬಂದು ನೋಡಿ ಆಗಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ಡಾಕ್ಟರ್ ಹತ್ರ ಏನೇ ಆದಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಡೋದಕ್ಕೆ ಹೇಳಿಲ್ಲ ಸರ್. ಬಟ್ ಆದರೂ ಮಂಗಳಾಸ್ಪತ್ರೆಯಲ್ಲಿ ತುಂಬ ಅಚ್ಚುಕಟ್ಟಾಗಿ ನಮಗೆ ವ್ಯವಸ್ಥೆಯನ್ನು ಮಾಡ್ಕೊಡ್ತಿದ್ದಾರೆ. ನರ್ಸ್ಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ತುಂಬ ಚೆನ್ನಾಗಿ ನೋಡ್ಕೊಡ್ತಾ ಇದ್ದಾರೆ ಸರ್. ಪೇಷಂಟ್ನ ಏನಾದರೂ ಒಂದು ಹೇಳಿದ್ರೆ ಸಾಕು, ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಟ್ರೀಟ್ಮೆಂಟ್ ಮಾಡಿ ಮಾಡಿಕೊಡ್ತಾರೆ
ಈಗ ಆದರ್ಶ್ ಎಲ್ಲಿ ಅವರು? ಅವತ್ತು ನೀವು ಅಲ್ಲಿದ್ರ ಏನಾಯ್ತಲ್ಲ ಘಟನೆ ಅವತ್ತು?
ಸರ್. ನಾನು ಅಲ್ಲೇ ಇದ್ದೆ ಸರ್, ನಮ್ಮ ಅಣ್ಣನೂ ಅಲ್ಲೇ ಇದ್ದಾರೆ, ಸ್ವಂತ ನಮ್ಮ ಅಣ್ಣನೇ ಆಗಿರಬೇಕು ಸರ್. ನಾನು ಒಂದು ಅಡಿಲಿ ಒಂದು ಹೆಜ್ಜೆಲ್ಲಿ ಮಿಸ್ ಆಗಿದ್ದೀನಿ ಅಷ್ಟೇ ಸರ್. ನಾನು ನಮ್ಮ ಸ್ನೇಹಿತರೆಲ್ಲ ಒಟ್ಟಿಗೆನೇ ಮಾತಾಡ್ಕೊಂಡು ಹೋಗ್ತಾ ಇದ್ವಿ ಸರ್. ಒಂದು ಸ್ವಲ್ಪ ಮಿಸ್ಸಲ್ಲಿ ಜಸ್ಟ್ ಮಿಸ್ಸಲ್ಲಿ ನಾನು ಮಿಸ್ ಆಗಿದ್ದೀನಿ ಸರ್. ಇಲ್ಲ ಅಂತಂದ್ರೆ ಅವತ್ತು ನಾನು ಇರ್ತಾ ಇರಲಿಲ್ಲ ಸರ್.
ನಮ್ಮನೆಗೆ ಯಾರು
ಈಗ ಸರ್ಕಾರ ಹೇಳಿತ್ತು, ಆದ್ರೆ ಕೊಟ್ಟ ಮಾತಿಲ್ಲ ಒಂದ್ ಕಡೆ ಮರ್ತು ಬಿಟ್ಟಿದೆ ಅನ್ನಂಗೆ ಕಾಣ್ತದೆ. ಏನ್ ಮಾಡ್ಬೇಕು ಅಂತೀರಿ ಸರ್ಕಾರ?
ಸರ್? ಸರ್ಕಾರಕ್ಕೆ ಮೇಯ್ನ್ ಆಗಿರೋ ಅಂಥದ್ದನ್ನ ನೆನಪಲ್ಲಿ ಇಟ್ಕೊಂಡಿರ್ತಾರೆ ಸರ್. ಇಂಥವನ್ನೆಲ್ಲ ನೆನ್ಕೊಂಡ್ ನೆನಪಲ್ಲಿ ಇಟ್ಕೊಬೇಕು ಅಂತ ಹೇಳ್ಕೊಂತೀನಿ ಸರ್. ಎಲ್ಲೋ ಸತ್ರೆ ಒಬ್ಬ ಹುಡುಗನ್ಗೆ ಅವನಿಗೆ ಆದಂಥ ಹೆಸರಿರುತ್ತೆ, ಒಬ್ಬ ರಾಜಕಾರಣಿ ಮಗ ಸತ್ರೆ ಅವನಿಗೆ ಆದ್ರೆ ಹೆಸರಿರುತ್ತೆ, ಒಬ್ಬ ರೈತರ ಮಗ ಸತ್ರೆ ರೈತರ ಮಗಂಗೆ ಏನಾರು ಆಯ್ತು ಅಂತಂದ್ರೆ ಸರ್ ಸರ್ಕಾರನೇ ಅಲ್ವಾ ಸರ್ ಗ್ಯಾರಂಟಿ? ಸರ್ಕಾರಕ್ಕಾದ್ರೆ ನಾವು ಬೇಕಲ್ವಾ ಸರ್? ಸರ್ಕಾರದಿಂದ ನಮಗೂ ಒಂದು ಸಹಾಯನ ಮಾಡ್ಬೇಕು ಸರ್. ಸರ್ಕಾರ ಮಕ್ಕಳು ಬ ರೈತರ ಮಕ್ಕಳನ್ನು ನೋಡ್ಬೇಕಲ್ವ ಸರ್?
ಇದು ಪೋಷಕರ ಮಾತುಗಳು. ಅಂದ್ರೆ ಚಿಕಿತ್ಸೆ ಪಡ್ಕೊಳ್ಳಿಕ್ಕೆ ಇಲ್ಲಿ ಪ್ರಯತ್ನಗಳಾಗ್ತಿದೆ, ಆದ್ರೆ ಇನ್ನೂ ಕೂಡ ಸರ್ಕಾರ ಉಚಿತ ಅಂತ ಹೇಳಿದಂಥ ಸರ್ಕಾರ ಇದುವರೆಗೆ ಯಾರು ಕೂಡ ನಮ್ಮನ್ನು ಅಧಿಕೃತವಾಗಿ ಬಂದು ಸಂಪರ್ಕ ಮಾಡಲಿಲ್ಲ. ಆದಷ್ಟು ಬೇಗ ನಮಗೆ ನೆರವಾಗಲಿ, ನಮ್ಮ ಮಕ್ಕಳಿಗೆ ಗುಣ ಗುಣಮುಖರಾಗಬೇಕಾಗಿರ್ತಕ್ಕಂಥ ಚಿಕಿತ್ಸೆ ಸಿಗಲಿ ಅಂತಕ್ಕಂಥ ಮನವಿಯನ್ನ ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.